ವಿಷ್ಣುಗೆ ನೋಡಿ ಒಂದು ನೀರು ಮತ್ತು ತುಳಸಿನ ಕೊಡಿ ಅಂತ ಶಾಸ್ತ್ರ ಹೇಳುತ್ತೆ. ಅವರ ದೇಹದ ರಚನೆನೇ ನಮಗೆ ಬಂದಿರೋದು, ಭಗವಂತನ ನಮಗೆ ರಚನೆ ಬಂದಿರೋದು. ಅವನು ಹೇಗಿದ್ದಾನೆ ನಾವು ಹಾಗಿದ್ದೇವೆ, ನಮ್ಮ ಹಾಗೆ ಅವನಿಲ್ಲ, ಅವ್ರ ಹಾಗೆ ನಾವಿದ್ದೇವೆ ಅಂತ ಹೇಳಿ. ಇದು ಆಯುರ್ವೇದಕ್ಕೂ ಅಧ್ಯಾತ್ಮಕ್ಕೂ ಸಂಬಂಧ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ, ಇದು ಅದಕ್ಕೆ ಸಂಬಂಧ ಇದೆ. ಸಂಬಂಧ ಇರೋದಕ್ಕೇ ನಾವೆಲ್ಲ ಇರೋದು. ನಮಸ್ಕಾರ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೇನೆ. ಇವತ್ತು ನಾನು ವಾತ ಪಿತ್ತ ಕಫ ಎದಕ್ಕೆ ಇದು ವಿಡಿಯೋ ಮಾಡಲಿಕ್ಕೆ ಬಂದೆ ಅಂತ ಹೇಳಿದ್ರೆ, Ayurveda ಅನ್ನೋದು ಒಂದು ಸೈನ್ಸು, ಆಧ್ಯಾತ್ಮಿಕ ಇದನ್ನು ತರಬಾರ್ದು ಅಂತ ಒಬ್ಬರು ಹೇಳಿದರು ನನಗೆ. ಸೊ ಅದಕ್ಕೆ ನಾನಂದೆ ಇದು ಹೇಗಾಗುತ್ತೆ ಅಂತ ನಾನು ಅಂದ್ಕೊಂಡೆ. ಅದಕ್ಕೆ ನನಗೆ ಇದ್ರ ಬಗ್ಗೆ ವಿಷಯ ಗೊತ್ತಿತ್ತು, ಹಾಗಾಗಿ ನಾನು ಅಂದ್ಕೊಂಡೆ ಇಮಿಡಿಯೇಟ್ಲಿ. ಅಧ್ಯಾತ್ಮ ಮತ್ತು Ayurveda ಹೇಗೆ ಒಂದು ಅನ್ನೋದು ನಾನು ಹೇಳ್ಕೊಡ್ತೀನಿ. ಈಗ ತ್ರಿಮೂರ್ತಿಗಳಿದ್ದಾರೆ ನೋಡಿ. ತ್ರಿಮೂರ್ತಿಗಳಲ್ಲಿ ಅವ್ರಿಗಿರೋ ಕ್ವಾಲಿಟೀಸ್ಗಳೇ ನಮ್ಮಲ್ಲಿ ಇದೆ, ನಮ್ಮ ದೇಹದಲ್ಲಿದೆ. ಈಗ ಪಂಚಭೂತಗಳಲ್ಲಿ ಹೇಗೆ ಇದೆಯೋ, ಪ್ರಕೃತಿಯಲ್ಲಿರೋದು ಮನುಷ್ಯನಲ್ಲಿ ಪ್ರಾಣಿಗಳಲ್ಲಿ ಹೇಗಿದೆಯೋ, ಅಂದರೆ ನಮ್ಮ ಸಕಲ ಜೀವರಾಶಿಗಳೇನು ಹೇಗಿದೆಯೋ ಹಾಗೆಯೇ ತ್ರಿಮೂರ್ತಿಗಳಲ್ಲಿರುವ ಕ್ವಾಲಿಟೀಸ್ಗಳೇ ನಮ್ಮಲ್ಲಿರೋದು. ಈಗ ವಾತವನ್ನು ಬ್ರಹ್ಮಗೆ ಹೋಲಿಸ್ತಾರೆ. ವಾತವನ್ನು ಬ್ರಹ್ಮಗೆ ಹೋಲಿಸಿದರೆ ಪಿತ್ತವನ್ನು ಶಿವನಿಗೆ ಹೋಲಿಸ್ತಾರೆ. ಪಿತ್ತವನ್ನು ಶಿವನಿಗೆ ಹೋಲಿಸಿದರೆ ಕಫವನ್ನು ವಿಷ್ಣುವಿಗೆ ಹೋಲಿಸ್ತಾರೆ. ಕಫವನ್ನು ವಿಷ್ಣುಗೆ ಹೋಲಿಸ್ತಾರೆ. ಯಾವುದೇ ರೀತಿಯ ವಾತದ ಸಮಸ್ಯೆ ಇದ್ದಾಗ ಎಣ್ಣೆಯನ್ನು ಕೊಡ್ತಾರೆ ಬ್ರಹ್ಮನಿಗೆ. ಬ್ರಹ್ಮನಿಗೆ ಎಣ್ಣೆಯನ್ನು ಅರ್ಪಿಸ್ತಾರೆ. ವರ್ಷಿಪ್ ಮಾಡಲ್ಲ ಬ್ರಹ್ಮನಿಗೆ. Brahma is just a position, he is not a god. ಎಣ್ಣೆ ಕೊಡ್ತಾರೆ ನೋಡಿ. ಎಣ್ಣೆ ಎದಕ್ಕೆ ಕೊಡ್ತಾರೆ ಅಂತ ಹೇಳಿದ್ರೆ, ಎಣ್ಣೆಯನ್ನು ದೇಹಕ್ಕೆ ಮಾಲಿಶ್ ಮಾಡಿದಾಗ ವಾತ ಕಡಿಮೆ ಆಗುತ್ತೆ ಅಂತ ಹೇಳಿ. ಈಗ ನಾರ್ಮಲಾಗಿ ನೀವು ಉಡುಪಿ ಮಂಗಳೂರುಗಳಲ್ಲೆಲ್ಲನೂ ಒಂದು ಎಣ್ಣೆ ಬಾಟ್ಲಿಗಳನ್ನ ನೋಡಿರ್ತೀರ, ಅಲ್ಲಿ ವಾತಕ್ಕೋಸ್ಕರ, ವಾತ ಆದಾಗ ಏನು ತಿಕ್ಕಿ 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 ಅಂತೇಳಿ, ಅದಕ್ಕೋಸ್ಕರನೇ ಬ್ರಹ್ಮನನ್ನು ವಾತಕ್ಕೋಸ್ಕರ. ಬ್ರಹ್ಮ ಮೂಮೆಂಟ್ನ ತೋರಿಸುತ್ತೆ ವಾತ. ಒಂದದಕ್ಕೆ ಒಂದು ಮಂತ್ರ ಕೂಡ ಇದೆ. ಈಗ ನಮ್ಮ ದೇಹದಲ್ಲಿ ಮಲಮೂತ್ರ ಸ್ಟ್ಯಾಗ್ನೇಷನ್ ಆಗಿರುತ್ತೆ, ವಾತ ಪಿತ್ತ ಕಫ ಮೂಮೆಂಟ್ ಆಗಲ್ಲ ಅಂದರು ಅದು ಹಾಗೇ ಇರುತ್ತೆ. ಅದನ್ನ ಮೂಮೆಂಟ್ ಮಾಡಿ ಮೋಡದ ಹಾಗೆ, ಅದು ಮಂತ್ರದ ಹೆಸರು ಪಿತ್ತಂ ಪಂಗುಂ ಕಫ ಪಂಗುಂ ಪಿತ್. ನಾನು ಹಾಕ್ತೇನೆ ಬೇಕಾದ್ರೆ ಆಮೇಲೆ ಹಾಕ್ತೇನೆ ಇದರಲ್ಲಿ ಏನಂತೇಳಿ ಆ ಮಂತ್ರದಲ್ಲಿದೆ. ಮಲಮೂತ್ರ ಒಂದು ಮೋಡದ ಹಾಗೆ ಇರುತ್ತಂತೆ, ನಿಂತಿರುತ್ತೆ. ಅದನ್ನು ಮೂಮೆಂಟ್ ಆಗಬೇಕಂತಂದರೆ ಗಾಳಿ ಬೇಕಾಗುತ್ತೆ, ಅಂದರೆ ವಾಯು ಬೇಕಾಗುತ್ತೆ, ಅಂದರೆ ವಾತ ಬೇಕಾಗುತ್ತೆ. ಅದನ್ನು ಹೊರಗೆ ಹಾಕಬೇಕಂತ ಹೇಳಿದ್ರೆ ಈ ವಾತ ಪಿತ್ತ ಕಫನ ಬೇಕಾಗುತ್ತೆ ದೇಹದಲ್ಲಿ, ವಾತ ಬೇಕೇ ಬೇಕು. ಸೊ ಹಾಗಾಗಿ ಹೀಗೆ ವರ್ಕ್ ಆಗುತ್ತೆ. ಹಾಗೆಯೇ ದೇಹದಲ್ಲಿ ತುಂಬ ಪಿತ್ತ ಆದಾಗ ಶಿವನಿಗೆ ಹೋಲಿಸ್ತಾರೆ. ಶಿವ ನೋಡಿ ಡಿಸ್ಟ್ರಾಯರು. ಹಾಗಾಗಿ ಅವನ ವರ್ಷಿಪ್ ಮಾಡಬೇಕಾದ್ರೂ ಕೂಡ ಬಿಲ್ಪತ್ರೆ ನೀರು ಅದನ್ನು ಬಳಸ್ತಾರೆ. ಅಭಿಷೇಕ ಮಾಡಬೇಕಾದ್ರೂ ಕೂಡ ನೋಡಿರ್ಬೋದು ನೀವು ಅದನ್ನ. ಅಭಿಷೇಕ ಲಿಂಗುಗಳನ್ನ ತೊಳಿಬೇಕಾದ್ರೆ ನಾರ್ಮಲಾಗಿ ಅದನ್ನು ಅವರಿಗೆ ಜಲ ಅಭಿಷೇಕ ಮಾಡಬೇಕಾದ್ರೂ ಕೂಡ ಬಿಲ್ಪತ್ರೆಗಳನ್ನೆಲ್ಲ ಹಾಕ್ತಾರೆ. ಈಗ ನೀವು ನೋಡಿರ್ಬೋದು, ದೇಹವನ್ನು ತಂಪು ಮಾಡಲಿಕ್ಕೆ ನೀರು, ಬಿಲ್ಪತ್ರೆ, ಎಳ್ನೀರೆಲ್ಲನ ಉಪಯೋಗಿಸ್ತಾರೆ ನಾರ್ಮಲಾಗಿ. ಶೀತವೀರ್ಯ ಅಂತ ಹೇಳ್ತಾರೆ ಅದನ್ನ. ಶೀತವೀರ್ಯ ಅಂತ ಇದಕ್ಕೊಂದು ವರ್ಡ್ ಬರುತ್ತೆ ಆಯುರ್ವೇದದಲ್ಲಿ. Ayurveda ಡಾಕ್ಟರ್ಸ್ಗೆಲ್ಲ ಇದು ಗೊತ್ತಾಗ್ಬೋದು. ಸೊ ಹಾಗಾಗಿ ಇದನ್ನು ಹೀಟ್ ಜಾಸ್ತಿ ಆದಾಗ ಅಂದರೆ ಪಿತ್ತವನ್ನು ಶಿವನಿಗೆ ಹೋಲಿಸ್ತಾರೆ. ಅದೇ ರೀತಿ ಕಫವನ್ನು ಅದೇ ರೀತಿ ಕಫವನ್ನು ವಿಷ್ಣುವಿಗೆ ಹೋಲಿಸ್ತಾರೆ, ಹಾಗಾಗಿ ಕಫ, ಹಾಗಾಗಿ ವಿಷ್ಣುಗೆ ನೋಡಿ ಒಂದು ನೀರು ಮತ್ತು ತುಳಸಿನ ಕೊಡಿ ಅಂತ ಶಾಸ್ತ್ರ ಹೇಳುತ್ತೆ. ನನಗೇನು ಬೇಡ, ತುಳಸಿ ನೀರು ಸಿಕ್ಕರೆ ಸಾಕು ಸಾಕಂತೇಳಿ. ನಿಮಗೆ ಕಫ ಆದಾಗ ತುಳಸಿ ಮಾಡಿರುವಂಥ ಆಯುರ್ವೇದಿಕ್ ಮೆಡಿಸಿನ್ಗಳನ್ನ ಕೊಡ್ತಾರೆ, ಅಥವಾ ತುಳಸಿಯನ್ನು ತಿನ್ನಲಿಕ್ಕೆ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಕಫ ತುಳಸಿ ತಿಂದಾಗ ಕಫ ಕಡಿಮೆ ಮಾಡುತ್ತೆ ಅಂತೇಳಿ, ಬ್ಯಾಲೆನ್ಸ್ ಮಾಡುತ್ತೆ ಅಂತೇಳಿ. ಪಿತ್ತ ಬಂದಾಗ ಶಿವ, ಕಫ ಬಂದಾಗ ವಿಷ್ಣು, ಅದೇ ಥರ ವಾಯು ಇದ್ದಾಗ ಬ್ರಹ್ಮ. ಈ ತ್ರಿಮೂರ್ತಿಗಳು ಅವರ ದೇಹದ ರಚನೆಯನ್ನು ನಮಗೆ ಬಂದಿರೋದು, ಭಗವಂತನ ನಮಗೆ ರಚನೆ ಬಂದಿರೋದು. ಅವನು ಹೇಗಿದ್ದಾನೆ ನಾವು ಹಾಗಿದ್ದೇವೆ, ನಮ್ಮ ಹಾಗೆ ಅವನಿಲ್ಲ, ಅವ್ರ ಹಾಗೆ ನಾವಿದ್ದೇವೆ ಅಂತ ಹೇಳಿ. ಸೊ ಹಾಗಾಗಿ ಪ್ರತಿಯೊಂದು ಕಣಗಳಲ್ಲಿಯೂ ಆಯುರ್ವೇದದ ಇದರಲ್ಲಿ ಕೂಡ ಈ ತ್ರಿಮೂರ್ತಿಗಳು ಇದ್ದಾರೆ ಅನ್ನಲಿಕ್ಕೆ ಇದೊಂದು ಸಾಕ್ಷಿ ಅಷ್ಟೇ. ಇದನ್ನು ಈ ಆಯುರ್ವೇದದಲ್ಲಿ ಇದರ ಬಗ್ಗೆ ವರ್ಣನೆ ಇಲ್ಲ, ಇದನ್ನು ಶಾಸ್ತ್ರದಲ್ಲಿ ವರ್ಣನೆ ಕೊಟ್ಟಿದ್ದಾರೆ. ಇದನ್ನು ಅವ್ರ ಪ್ರೊಫೆಸರ್ ನಂಗೆ ಹೆಸರು ಗೊತ್ತಿಲ್ಲ ಏನಂತ ಹೇಳಿ, ಅದರಲ್ಲಿ ಸ್ವಲ್ಪ ಕಫದಲ್ಲಿ ಏನು ಕಫ ಇದೆಯಲ್ಲ ಅದನ್ನು ಶಿವ ಅಂತ ಕೂಡ ಹೇಳ್ತಾರೆ ಸ್ವಲ್ಪ ಮಟ್ಟಿಗಲ್ಲಿ, ಸ್ವಲ್ಪ ಅದರಲ್ಲಿ ಇದಿದೆ, ಸ್ವಲ್ಪ ಡೀಪ್ ಹೋದಾಗ ನಿಮಗೆ ಬೇರೆ ಬೇರೆ ಅಲ್ಲಿ ಸ್ವಲ್ಪ ಚೇಂಜಸ್ ಆಗುತ್ತೆ. ಇದನ್ನು ನಾನು 2017ರಲ್ಲಿ ಒಬ್ಬರಿಂದ ಆರ್ಟಿಕಲ್ ನೋಡಿದ್ದೆ ಅದರ ಬಗ್ಗೆ. ಏನು ಬಿಹಾರಲ್ಲಿ ನಾಲಂದ ಯೂನಿವರ್ಸಿಟಿಯಲ್ಲಿ 3 ತಿಂಗಳ ಕಾಲ Ayurveda ತುಂಬ ದೊಡ್ಡ ಸ್ಕಾಲರ್ಗಳ ಪುಸ್ತಕಗಳು ಸುಟ್ಟೋಯ್ತಲ್ಲ, ಏನು ಟರ್ಕಿಶ್ ಖಿಲ್ಜಿ ಏನೋ ಬಂದು ಅಲ್ಲಿ ಏನು ಬೆಂಕಿ ಹಾಕಿ ಹೋದ್ರಲ್ಲ, ಸೊ ಅಲ್ಲಿ ಆ ಒಂದು ಎಲ್ಲ ಮಾಹಿತಿಗಳಿತ್ತು ಅಂತ ಇದೆ. ಹಾಗಾಗಿ ಸೊ ಹಾಗೆ ಇರೋದ್ರಿಂದ ಆ ಮಾಹಿತಿಗಳಿಗೆ ಸಿಗಲ್ಲ, ನಿಮ್ಗೆ ಹುಡುಕಿದ್ರು ಸಿಗಲ್ಲ. ಬಟ್ ಏನಂದರೆ ಇದು ಈ ಥರ ವರ್ಣನೆ ಇದೆ ಅದ್ರ ಮೇಲೆ. ಸೊ ಹಾಗಾಗಿ ಯಾರಾದರೂ Ayurveda ಮೆಡಿಸಿನ್ ತೊಗೊಳ್ಬೇಕಾದ್ರೆ ಇದು ಆಯುರ್ವೇದಕ್ಕೂ ಅಧ್ಯಾತ್ಮಕ್ಕೂ ಸಂಬಂಧ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಇದು ಅದಕ್ಕೆ ಸಂಬಂಧ ಇದೆ, ಸಂಬಂಧ ಇರೋದಕ್ಕೇ ನಾವೆಲ್ಲ ಇರೋದು. ಹಾಗಾಗಿ ನಾವು ಯಾವುದೇ ಒಂದು ಅಭಿಷೇಕ ನೋಡಿ, ಶಿವನಿಗೆ ನೀವು ನಾರ್ಮಲಾಗಿ ಶಿವನ ಮೂರ್ತಿಗೆ ಅಷ್ಟೇ ಯಾರು ಮಾಡಲ್ಲ, ಲಿಂಗುಗೆ ಮಾಡ್ತಾರೆ. ಆ ಲಿಂಗು ಅಲ್ಲಿ ನೀವು ಅರ್ಪಣೆ ಮಾಡಿದಾಗ ಮನಸ್ಸು ಶಾಂತ ಆಗುತ್ತೆ. ಎಂಥ ಸಿಟ್ಟು ತೋಪ ಕಾಪಗಳಿದ್ರೂ ಕೂಡ ನೀವು ಶಾಂತ ಆಗಿಬಿಡ್ತೀರ. ಈವನ್ ಕಫ ಪ್ರಕೃತಿ ಇದ್ದರೂ ಕೂಡ ನೀವು ನಾರ್ಮಲಾಗಿ ಅಲ್ಲಿ ಹೋದಾಗ ಅದು ಬರುತ್ತೆ. ಸೊ ಅದನ್ನ ಕ್ರಿಯೆಗಳಂತ ಹೇಳ್ತಾರೆ. ಅದನ್ನು ಮನಸ್ಸು ಡೀಪ್ ಹೋದರೆ ಸ್ವಲ್ಪ ಕನ್ಫ್ಯೂಸ್ ಆಗಿಬಿಡುತ್ತೆ. ಕನ್ಫ್ಯೂಸ್ ಆಗಲಿಕ್ಕೆ ಹೋಗಬೇಡಿ. ತ್ರಿಮೂರ್ತಿಗಳು ನಮ್ಮ ಆಯುರ್ವೇದದಲ್ಲಿ ಇರಲಿಕ್ಕೆ ಒಂದು ಎಕ್ಸಾಂಪಲ್ ಅಷ್ಟೇ. ಇದನ್ನು ಎಕ್ಸಾಂಪಲ್ ಸಮೇತ ಹೇಳಿದ್ದೇನೆ, ಮಂತ್ರಗಳ ಕೂಡ ಇದೆ. ನೀವು ಸ್ವಲ್ಪ ಗೂಗಲಲ್ಲಿ ಅಲ್ಲಿ ಇಲ್ಲಿ ಸರ್ಚ್ ಮಾಡಿದಾಗ ಇದ್ರ ಬಗ್ಗೆ ಮಾಹಿತಿ ಸಿಗ್ಬೋದು. ಸೊ ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟಿರೋ ತ್ರಿಮೂರ್ತಿಗಳು ಹೇಗೆ ನಮ್ಮ ಆಯುರ್ವೇದದಲ್ಲಿ ಇದ್ದಾರೆ ಅನ್ನಲಿಕ್ಕೆ ಇದೊಂದು ವಿಡಿಯೋ ಅಷ್ಟೇ. ಸೊ ಮುಂದಿನ ದಿನಗಳಲ್ಲಿ ಆಯುರ್ವೇದದಲ್ಲಿ ಮತ್ತು ಯಾವ ಯಾವ ಕಾನ್ಸೆಪ್ಟ್ಗಳು ಬರುತ್ತೆ ಹೇಗೆ ಅನ್ನೋದನ್ನು ನಾನು ಒಂದೊಂದಾಗಿ ವಿಡಿಯೋಗಳನ್ನ ಮಾಡಿ ಹಾಕ್ತೇನೆ. ಅಲ್ಲಿ ತನಕ ಧನ್ಯವಾದಗಳು. ಮತ್ತು ಇಂಥ ಕೋರ್ಸ್ಗಳನ್ನು ಈಗ ಸ್ಟಾರ್ಟ್ ಆಗ್ತಿದೆ ನಮ್ಮ ಕೋರ್ಸ್ ನೆಕ್ಸ್ಟು. ತುಂಬ ನುರಿತ ವೈದ್ಯರು ಬೆಂಗಳೂರಿಂದ ಈ ಕೋರ್ಸ್ನ ತೊಗೋತಿರೋದು. ನೀವು ಈ ಕೋರ್ಸ್ಗೆ ಜಾಯ್ನ್ ಆಗಬೇಕಾಗಿದ್ದರೆ ನಮ್ಮ AyushyaMandalam ವಾಟ್ಸಪ್ ಚಾನಲ್ ಇದೆ, ಹೋಗಿ ಸ್ಟೇಟಸಲ್ಲಿ ಸರ್ಚ್ ಮಾಡಿ.
ನಾವು AyushyaMandalam ಚಾನಲ್ ಬರುತ್ತೆ, ಜಾಯ್ನ್ ಆಗೋದ್ರಿಂದ ಅಲ್ಲಿ ಲಿಂಕ್ಗಳನ್ನು ಹಾಕ್ತೇವೆ. ಅಲ್ಲಿ ಅಫಿಷಿಯಲ್ ಲಿಂಕ್ಗಳಿರೋದ್ರಿಂದ ನಿಮಗೆ ಫೇಕ್ ಅಂತ ಹೆದರಿಕೆ ಇರೋಲ್ಲ. 26-27 ಸಾವಿರ ಜನ ಇದ್ದಾರೆ. ಸೊ ಅಲ್ಲಿ ಹೋಗಿ ನೀವು ಅದನ್ನ ಜಾಯ್ನ್ ಆಗಿ ಕೋರ್ಸ್ಗಳನ್ನು ಅಫಿಷಿಯಲಾಗಿ ನಿಮ್ಗೆ ವಾಟ್ಸಪ್ ಚಾನಲ್ ಬರುತ್ತೆ, ನೀವು ಅಲ್ಲಿ ಜಾಯ್ನ್ ಆಗಿ ಕ್ಲಾಸ್ನ ಕಲಿಬೋದು. Ayurveda ನೂ ಬರುತ್ತೆ, ನ್ಯಾಚುರೋಪತಿ ಬರುತ್ತೆ, ಡಿಸ್ಟೆನ್ಸ್ ಹೀಲಿಂಗ್ ಬರುತ್ತೆ. ಸೊ ತುಂಬ ಕಾನ್ಸೆಪ್ಟ್ಗಳಿದೆ, ಟೆನ್ಷನ್ ತೊಗೊಬೇಡಿ, ಕಲೀರಿ. ನಿಮ್ಮ ಜೀವನದಲ್ಲಿ ನೀವು ಈಗ ಕೆಲಸ ಮಾಡ್ತಿರೋದು ನಿಮ್ಗೆ ಎಷ್ಟು ಯೂಸ್ ಆಗುತ್ತೆ ಗೊತ್ತಿಲ್ಲ. ನಿಮ್ಮ ಕೈಯಲ್ಲಿ ಕೋಲ್ ಬಂದಾಗ ನಮ್ಮ ವಿದ್ಯೆಗಳು ಮಾತ್ರ ನಮಗೆ ಯೂಸ್ ಆಗೋದು, ದೈಹಿಕವಾಗಿ, ಮಾನಸಿಕವಾಗಿ. ಧನ್ಯವಾದ.